Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಜಗಜ್ಯೋತಿ ಬಸವೇಶ್ವರ ಜಯಂತಿ ನಾಡಿನಾದ್ಯಂತ ಆಚರಿಸಲಾಗುತ್ತಿದೆ. ಸರ್ಕಾರವೂ ಸಹ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಸಂಭ್ರಮದಿಂದ ಆಚರಿಸಲು ಹೊರಟಿದೆ. ಇದೇ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ವಿವಿಧ ಬಸವ ಅಭಿಮಾನಿಗಳ ಸಂಘಟನೆಗಳು ಸಹ ಬಸವ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದೆ. ಹಾಗೆಯೇ ಬೆಂಗಳೂರು ನಗರದಲ್ಲಿ ಕಳೆದ 15 ವರ್ಷದಿಂದ ಬಸವ ಜಯಂತಿಯನ್ನು ವಚನ ಜ್ಯೋತಿ ಬಳಗದ ಆಶ್ರಯದಲ್ಲಿ ನಡೆಸಲಾಗುತ್ತಿದೆ. ವಚನ ಜ್ಯೋತಿ ಬಳಗವೆಂದರೆ ಅದರ ರೂವಾರಿ ಪಿನಾಕಪಾಣಿ, ಓರ್ವ ಪತ್ರಕರ್ತರು ಮತ್ತು ಕನ್ನಡ ನಾಡಿನ ಬಗ್ಗೆ ಅಭಿಮಾನವುಳ್ಳ ಕನ್ನಡ ಅಭಿಮಾನಿ ಮತ್ತು ಕನ್ನಡ ಚಳುವಳಿ ಹೋರಾಟಗಾರರು ಸಹ ಪಿನಾಕಪಾಣಿ. ಪಿನಾಕಪಾಣಿ ಎಂದರೆ ಬೆಂಗಳೂರು ನಗರಕ್ಕೆ ವಚನ ಜ್ಯೋತಿಯನ್ನು ಮನೆ ಮನೆಗೂ ಪಸರಿಸಿದ ಒಬ್ಬ ನಾಯಕ. ಇಂತಹ ನಾಯಕ ಪ್ರತಿ ವರ್ಷ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಆಚರಿಸುತ್ತಾ ಬಂದಿದ್ದಾರೆ. ನಗರದ ವಿವಿಧ ಬಡಾವಣೆಗಳಲ್ಲಿ ವಚನ ಜ್ಯೋತಿಯನ್ನು ಬೆಳಗಿಸುತ್ತಾ, ಶಾಲೆ ಶಾಲೆಗಳಲ್ಲಿ ವಚನದ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುತ್ತಾ ಬಂದಿರುವ ಪಿನಾಕಪಾಣಿ ತಮ್ಮ ಜೀವನದ ಉದ್ದಕ್ಕೂ ಬಸವಣ್ಣನ ಅನುಯಾಯಿಯಾಗಿಯೇ ತನ್ನ ಕಾಲವನ್ನು ತಳ್ಳುತ್ತಿದ್ದಾರೆ. ಪಿನಾಕಪಾಣಿ ಎಂದರೆ ಬೆಂಗಳೂರು ನಗರಕ್ಕೆ ಒಂದು ದೊಡ್ಡ ಹೆಸರು. ಈ ಹೆಸರಿನ ಈ ಯುವಕ ಬಸವೇಶ್ವರರವರ ಜಯಂತಿಯನ್ನು ಈ ವರ್ಷವೂ ಸಹ ಆಚರಿಸಲು ನಿರ್ಧಾರ ಮಾಡಿದ್ದಾರೆ. ಇದೇ ಶುಕ್ರವಾರ ಬೆಳಗ್ಗೆ ವಿಜಯನಗರದಿಂದ ಆರಂಭಿಸುವ ಈ ಒಂದು ಬಸವ ಜಯಂತಿಯ ಉತ್ಸವವನ್ನು ಅವರು ನಮ್ಮ Veerashaiva Newsಗೆ ಹೇಳಿದ್ದಾರೆ. ಪಿನಾಕಪಾಣಿಯವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಸದ್ಭಕ್ತಿ ಸೂರ್ಯಗಾರ, ಪ್ರಥಮ ಪ್ರಥಮಾಚಾರ್ಯ, ತತ್ವಸಾಗರ, ಇಳಿಗಿಳಿದ ದೇವ, ಮಂತ್ರಮೂರ್ತಿ, ದಂಡನಾಥ ಚೂಡಾಮಣಿ, ಕನ್ನಡ ಭಾಷೋದ್ಧಾರಕ, ನೀತಿಯ ನಿಪುಣ, ಮಂತ್ರಮೂರ್ತಿ, ಇಹಪರ ಸಾಧಕ, ಅಷ್ಟಾವರಣ ಸ್ವರೂಪಿ, ವಚನವಾಗ್ಮಯಾಚಾರ್ಯ, ಸರ್ವಾಂಗಲಿಂಗಮೂರ್ತಿ, ಶಿವಾಚಾರ ಚಕ್ರವರ್ತಿ, ಸರ್ವಾಚಾರ ಸಂಪನ್ನ, ಪರಮಗುರು, ನಿಜದ ಗುರು, ಅರಿವಿನ ಗುರು, ದಲಿತೋದ್ಧಾರಕ, ಮೊಟ್ಟ ಮೊದಲ ಸಮಾಜವಾದಿ, ಮಹಾಮಾನವತಾವಾದಿ, ಸಮಾನತೆ ಅರಿಕಾರ, ವರ್ಗವರ್ಣ ನಿರ್ಮೂಲನಕಾರ, ವಿಚಾರ ಕ್ರಾಂತಿಯ ನಿರ್ಮಾಪಕ, ದಾಸೋಹ ಪ್ರೇಮಿ, ಅನುಭವ ಮಂಟಪ ಶಿಲ್ಪಿ, ಯುಗ ಪ್ರವರ್ತಕ, ಯುಗ ಉತ್ಸಾಹ, ಕನ್ನಡ ಕುಲೋದ್ಧಾರಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಕನ್ನಡದ ಅಣ್ಣ, ಕನ್ನಡದ ಸಾಕ್ಷಿ ಪ್ರಜ್ಞೆ, ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ, ವೈಚಾರಿಕ ಕ್ರಾಂತಿಗಳನ್ನು ಹುಟ್ಟಾಕಿದಂತಹ ವಿಶ್ವದ ಶ್ರೇಷ್ಠ ದಾರ್ಶನಿಕ ಅಣ್ಣ ಬಸವಣ್ಣನವರ ಜಯಂತ್ಯೋತ್ಸವವನ್ನು ವಚನ ಜ್ಯೋತಿ ಬಳಗ ಬಸವ ಜಯಂತಿ ಎಂದೇ ಪ್ರತಿ ವರ್ಷ ಆಚರಿಸ್ತಾ ಬಂದಿದೆ. ಅದೇ ರೀತಿ ನಾಳೆ ಶುಕ್ರವಾರ ಮೇ 10ರಂದು ಮುಂಜಾನೆ 6 ಗಂಟೆಗೆ ಹೊಸಹಳ್ಳಿ ಮೆಟ್ರೋ ರೈಲ್ವೆ ನಿಲ್ದಾಣದ ಬಳಿ ಇರ್ತಕ್ಕಂಥ ಶ್ರೀ ಜಗಜ್ಯೋತಿ ಬಸವೇಶ್ವರ ವಿದ್ಯಾರ್ಥಿ ನಿಲಯದಿಂದ ನಮ್ಮ ಬಸವ ಉತ್ಸವ ಮುಂಜಾನೆ 6 ಗಂಟೆಗೆ ಹೊರಡುತ್ತೆ. ಪೂಜ್ಯ ಶಿವಾನುಭವ ಚರಮೂರ್ತಿ ಶ್ರೀ ಬೆಳ್ಳಿಮಠಾಧ್ಯಕ್ಷರಾದ ಶ್ರೀ ಶ್ರೀ ಶಿವರುದ್ರ ಮಹಾಸ್ವಾಮೀಜಿಯವರು ಈ ಉತ್ಸವಕ್ಕೆ ಚಾಲನೆ ನೀಡುತ್ತಾರೆ. ಅನೇಕ ಸಾಹಿತಿಗಳು, ಕಲಾವಿದರು, ವಿದ್ವಾಂಸರು, ಜನಪ್ರತಿನಿಧಿಗಳು ಬಸವಣ್ಣನನ್ನು ಹೆಜ್ಜೆ ಹಾಕಲಿದ್ದಾರೆ.
ಹೊಸ ಉತ್ಸವ ನಮ್ಮ ವಿದ್ಯಾರ್ಥಿನಿಲಯದಿಂದ ಟೋಲ್ಗೇಟ್ ಬಳಸಿಕೊಂಡು ಹೊಸಳ್ಳಿ ಮೆಟ್ರೋ ಬಳಿಗೆ ಬಂದು ವಿಜಯನಗರ ಮುಖ್ಯ ರಸ್ತೆಯಲ್ಲಿ ಹಾದು ಹೊಸಳ್ಳಿ ಗ್ರಾಮವನ್ನು ತಲುಪಿ ಅಲ್ಲಿ ಆ ಐದನೇ ಮಹೇಶ್ವರ ದೇವಸ್ಥಾನದ ಬಳಿ ಇರತಕ್ಕಂಥ ವಚನ ಜ್ಯೋತಿ ಬಳಗದ ಕಚೇರಿಯ ಬಳಿ ಒಂದು ಪ್ರಸಾದ ವ್ಯವಸ್ಥೆ ಅರವಂಟಿಗೆ ಇರುತ್ತೆ. ಅಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿಕೊಂಡು ಅಲ್ಲಿಂದ ಮತ್ತೆ ಮುಂದಕ್ಕೆ ಕ್ಲಬ್ ರಸ್ತೆಯಲ್ಲಿ ಮುಂದಕ್ಕೆ ಹೋಗಿ ಸೆಂಟ್ ಜಾನ್ ರಸ್ತೆಯ ಮೂಲಕ ಹಂಪಿನಗರ 5ನೇ ಮುಖ್ಯ ರಸ್ತೆ ಬೈಟು ಕಾಫಿ ರಸ್ತೆಯಲ್ಲಿ ನಾವು ಸಂಚರಿಸ್ತೇವೆ. ಅಲ್ಲಿಂದ ಹಂಪಿನಗರದ ಮುಖ್ಯ ರಸ್ತೆ ಸಂಚರಿಸಿ ಹಂಪಿನಗರ ಬಸ್ ನಿಲ್ದಾಣವನ್ನು ತಲುಪುತ್ತೇವೆ. ಅಲ್ಲಿಂದ ಅತ್ತಿಗುಪ್ಪೆ ಮೆಟ್ರೋ, ಅಲ್ಲಿಂದ ಮಾರುತಿ ಮಂದಿರ, ಮಾರುತಿ ಮಂದಿರದಿಂದ ವಿಜಯನಗರ ಬಸ್ ನಿಲ್ದಾಣ, ಅಲ್ಲಿಂದ ಮತ್ತೆ ಹೊಸಳ್ಳಿ ಮೆಟ್ರೋಗೆ ನಮ್ಮ ಬಸವ ಉತ್ಸವ ಹೊರಡುತ್ತೆ. ವೀರಗಾಸೆ, ಡೊಳ್ಳು, ಕಂಸಾಳೆ, ನಂದಿಧ್ವಜ ಮೊದಲಾದ ಕಲಾ ತಂಡಗಳು ಇದರಲ್ಲಿ ಭಾಗವಹಿಸುತ್ತೆ. ರಾಜಧಾನಿಯ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಪ್ರೀತಿಯ ಬಂಧುಗಳೇ, ಕನ್ನಡದ ಅಭಿಮಾನಿಗಳೇ, ಕನ್ನಡದ ಅಣ್ಣ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಈ ಜಯಂತ್ಯೋತ್ಸವದಲ್ಲಿ ಬೆಳಗ್ಗೆ ಬಸವಣ್ಣನವರೊಡನೆ ಹೆಜ್ಜೆ ತಾವು ಹಾಕಬೇಕು ಅಂತ ಬಿನ್ನಹ ಮಾಡ್ತೀನಿ. ಬಸವಣ್ಣನೊಡನೆ ಹೆಜ್ಜೆ ಹಾಕೋಣ ಬಂದಿರಿ. ಶರಣು ಶರಣಾರ್ಥಿ.